ನಾಲ್ಕನೇ ದಿನಕ್ಕೆ ಸ್ವಾಗತ ಸುಸ್ವಾಗತ ಎಲ್ರಿಗೂ. ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತು ನಾನು ಎಲ್ಲಿ ಇದ್ದೀನಪ್ಪ ಅಂದ್ರೆ ನಾಗರಕೆರೆ ಪಕ್ಕದಲ್ಲೇ ಇರೋ ಒಂದು ಸ್ಮಶಾನದ ಹತ್ರ ಇದ್ದೀನಿ. ಇವತ್ತು ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೇನೆ. ಯಾವಾಗ್ಲೂ ಅಲ್ಲಿ ಇಲ್ಲಿ ಓಡಿ ರೋಡಲ್ಲಿ ಬರೋದು, ಅಲ್ಲಿ ಇಲ್ಲಿ ತೋರ್ಸೋ ಬದಲು ಇವತ್ತು ಇಲ್ಲಿಂದ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿಂದಾನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಈಗ ಇಲ್ಲಿಂದ ಹೊರಡೋಣ, ಹೋಗೋಣ ಬನ್ನಿ. ಸರಿಯಾಗಿ ಏನಿಲ್ಲ ಅಂದ್ರೆ ಈ ತರ ಹುಟ್ಟೋ ಸೂರ್ಯ ನೋಡಿ ಎರಡೆರಡೂವರೆ ವರ್ಷ ಆಗಿತ್ತು. ತುಂಬಾ ಅದ್ಭುತವಾಗಿದೆ ಗೆಳೆಯರೆ. ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿನ್ನೆನೂ ಇದೇ ಜಾಗದಲ್ಲಿ ಬಂದಿದ್ದೆ, ಇವತ್ತು ಇದೇ ಜಾಗದಲ್ಲಿ ಬಂದಿದ್ದೀನಿ. ನಾಲ್ಕನೇ ದಿನಕ್ಕೆ ಸ್ವಾಗತ ಸುಸ್ವಾಗತ ಎಲ್ರಿಗೂ. ನಿನ್ನೆ ಮೊನ್ನೆ ಎಲ್ಲ ಜನನೇ ಇರಲಿಲ್ಲ, ಇವತ್ತು ನೋಡ್ರಿ ಎಷ್ಟು ಜನ ಅವ್ರು ಇಲ್ಲಿ. ಏನು ಸೋಮವಾರ ಅಂತನಾ? ಸೋಮವಾರ ಅಂತ ಕೆಲ್ಸಕ್ಕೆ ಬ್ಯುಸಿ ಆಗಬೇಕು ಇವರು, ವಾಕಿಂಗ್ ಇದರಲ್ಲೂ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಜನ. ಪಾಪ, ಮಾಡಲಿ ಮಾಡಲಿ, ಎಲ್ಲ ಒಳ್ಳೇದೇ. ನಮಸ್ಕಾರ ಸ್ನೇಹಿತರೆ, ಇವತ್ತು ಎಲ್ಲಿಗೆ ಬಂದಿದ್ದೀವಿ ಅಂದರೆ ನಿನ್ನೆ ಒಂದು ನಿನ್ನೆ ಒಂದು ಕಡೆ ಬಂದಿದೆ ನಮ್ಮ ನಾಗರ ಕೆರೆತಾವ. ಆದ್ರಿಂದ ಇನ್ನೂ ಮುಂದಕ್ಕೆ ಬಂದಿದ್ದೀನಿ ಇವತ್ತು. ಎಷ್ಟು ಮುಂದಕ್ಕೆ ಬಂದಿದ್ದೀನಿ ಅಂದರೆ ಹೆಚ್ಚು ಕಡಿಮೆ ನಮ್ಮ ಮನೆಯಿಂದ ಇಲ್ಲಿಗೆ ಮೂರಿಂದ ಮೂರುವರೆ ಕಿಲೋಮೀಟ್ರ್ ಆಗುತ್ತೆ. ಬೈ ವಾಕಿಂಗ್ ಬಂದಿದ್ದೀನಿ. ಎಷ್ಟು ಇಲ್ಲಿಂದ ತಿರ್ಗಾ ನೆಕ್ಸ್ಟ್ ರನ್ನಿಂಗ್ ಹೋದರೆ ಇವತ್ತಿನ ಡೇ ಫೋರೇ ಕಂಪ್ಲೀಟ್ ಆಗೋಗುತ್ತೆ. ಯಾಕೆಂದರೆ ತುಂಬ ದೂರ ಬಂದಿದ್ದೀನಿ. ಇನ್ನೂ ಎಷ್ಟೈತೆ ಅಲ್ಲಿವರೆಗೂ ಹೋಗ್ತೀನಿ ಮುಂದೆ, ನೋಡೋಣ. ಏನು ಜನ. ನಾನು ಇವತ್ತು ಬೆಳಗ್ಗೆ ಎಷ್ಟು ಗಂಟೆಗೆ ಬಂದೆ ಅಂದರೆ ಕರೆಕ್ಟಾಗಿ ಐದುವರೆಗೆ ಎಚ್ಚರಿಕೆ ಆಯಿತು. ಐದುವರೆಗೆ ಎದ್ದು ಎಲ್ಲ ಮುಗಿಸ್ಕೊಂಡು ಆರು ಗಂಟೆ ಅಷ್ಟೊತ್ತು ನಾನು ಫೀಲ್ಡಲ್ಲಿ ಇದ್ಬಿಟ್ಟೆ ನಾನು. ಇಲ್ಲಿ ನೋಡಿದ್ರೆ ನನಗಿನ್ನ ಮುಂಚೆನೇ ಎಷ್ಟೋ ಜನ ಬಂದು ಆಗಲೇ ಎಲ್ಲೆಲ್ಲಿ ಇನ್ನ ಮುಂದೆ ಎಲ್ಲೆಲ್ಲ ಹೋಗಿ ಇನ್ನ ಇವಾಗ ರಿಟರ್ನ್ ಬರ್ತಾವ್ರೆ. ಅಂದ್ರೆ ಅವರೆಲ್ಲ ಏನು ಏನು ಮೂರುವರೆ ನಾಲ್ಕು ಗಂಟೆಗೆ ಎದ್ದು ಹೋಗಿ ಬರ್ತಾರೇನಪ್ಪ, ನಮಗಂತೂ ಗೊತ್ತಿಲ್ಲ. ನೋಡ್ರಿ, ಇವತ್ತು ನಾನು ಬಂದಿರೋ ಜಾಗ ಹೆಂಗಿದೆ ಅಂದ್ರೆ ನೋಡಿದ್ರಾ? ನೋಡ್ರಿ, ಆ ಕಡೆ ಟ್ರೈನ್ ಹೋಗ್ತಾ ಇದೆ ಅಲ್ಲಿ.
ಇದು ಹೆಂಗಿದೆ ಅಂದ್ರೆ ಈ ಕಡೆ ಕೆರೆ, ಈ ಕ ಇಲ್ಲಿ ಒಂದು ಟ್ರ್ಯಾಕು, ಈ ಕಡೆ ಖಾಲಿ ಜಾಗ, ಆ ಕಡೆ ರೈಲ್ವೆ ಟ್ರ್ಯಾಕು. ಸನ್ರೈಸು ಬೆಳಗ್ಗೆ ಬಂದ್ರೆ ಒಂದು ನಾಲ್ಕೈದು ತರ ಎಲ್ಲ ಒಂದೇ ಕಡೆ ನೋಡ್ಬೋದು ಸೀನರಿನ, ಅಷ್ಟು ಚೆನ್ನಾಗಿದೆ ಇಲ್ಲಿ. ಇವತ್ತು ಅದೇನೇನು ಫ್ರೀ ವರ್ಕೌಟ್ಗಳು ಮಾಡ್ತೀನೋ ಏನು ಮಾಡ್ತೀನೋ ಗೊತ್ತಿಲ್ಲ, ನೋಡೋಣ ಮುಂದೆ ಹೋಗಿ ಮುಂದೆ ಹೋಗ್ತಾ ನೋಡೋಣ, ನಿಮಗೆ ತಿಳಿಸ್ಕೊಡಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಇನ್ನೊಂದು ಹೇಳಬೇಕು ಅಂದ್ಕೊಂಡೆ, ಯಾರ್ಯಾರಿಗೆ ನನ್ನ ವೀಡಿಯೋಸು ಇಷ್ಟ ಆಗ್ತಿದೆ ನೋಡಿ, ಒಂದು ಲೈಕ್ ಕೊಡಿ, ಹಾಗೆ ಒಂದು ಕಾಮೆಂಟ್ ಮಾಡಿ. ನಿಮ್ಗೆ ಏನು ಅನಿಸುತ್ತೋ ಅದು, ನಾನು ಚಾಲೆಂಜ್ ತೊಗೊಂಡ್ರೆ ಅದು ಇಷ್ಟನಾ, ಪರವಾಗಿಲ್ಲ ನಾನು ಮಾಡ್ತಿರೋದು ಓಕೆನಾ ಅನ್ನೋದನ್ನು ಸ್ವಲ್ಪ ತಿಳಿಸ್ಕೊಟ್ರೆ ನನಗೂ ಒಂದು ನೆಕ್ಸ್ಟ್ ಏನು ಮಾಡ್ಬೋದು, ನೆಕ್ಸ್ಟ್ ಏನಾನ ಚೇಂಜಸ್ ಇದ್ದರೆ ಏನಾನ ಚೇಂಜಸ್ ಮಾಡ್ಕೋಬೋದು ಅಂದರೆ ಅದನ್ನು ಮಾಡ್ಕೊಳಕ್ಕೆ ಒಂದು ಅವಕಾಶ ಕೊಡಿ. ಹಾಗೆ ಹೇಳ್ತಾ ಒಳ್ಳೆ ಎನರ್ಜಿ ಐತಿ ಇವತ್ತು. ಐದೂವರೆಗೆ ಅದ ನನ್ನಷ್ಟಕ್ಕೆ ನನಗೆ ನನಗೆ ಎಚ್ಚರಿಕೆ ಆಗೋಯ್ತು. ಅಲಾರಾಮು ಆರು ಗಂಟೆಗೆ ಇಕ್ಕಿದ್ದು, ಐದೂವರೆಗೆ ಕರೆಕ್ಟಾಗಿ ಎಚ್ಚರಿಕೆ ಆಗೋಯ್ತು ಇವತ್ತು. ಇವತ್ತು ಒಂದು ಮೂರಿಂದ ನಾಲ್ಕು ಕಿಲೋಮೀಟ್ರು ಬರೀ ಜಾಗಿಂಗೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟಾಗುತ್ತೆ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ, ತೋರಿಸ್ತೀನಿ. ನಾಲ್ಕನೇ ದಿನ ಸಖತ್ತಾಗಿ ಒಳ್ಳೆ ಎನರ್ಜಿ ಐತಿ ಇವತ್ತು, ಮಾಡೋಣ. ಒಳ್ಳೆ ಎನರ್ಜಿ. ಡೇ ಒನ್ನಲ್ಲಿ ತುಂಬ ಕೈ ಕಾಲುಗಳೆಲ್ಲ ಹಿಡ್ಕೊಂಬಿಟ್ಟಿದ್ವು, ಏನು ಕಾಲು ಬೆರಳುಗಳೆಲ್ಲ ಅದೇ ಕ್ರೇಜ್ ಇದ್ದು ಅದೇ ಇದಿದ್ರೆ ಓಹೋ ಹೋ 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 ಅಲ್ಲೇನೋ ಹದ್ದುಗಳೆಲ್ಲ ಕೂತಾವ ಗುರು ಅಲ್ಲಿ, ಯಾಕೆ ಬೇಕು ಬರ್ರಿ ಅಷ್ಟೇ. ಇಲ್ಲಿಗೆ ಇವತ್ತು ಕಡಿಮೆ ಅಂದ್ರೂ ಒಂದು ನಾಲ್ಕು ಕಿಲೋಮೀಟ್ರನ್ನು ಬರೀ ವಾಕಿಂಗೇ ಮಾಡಿದ್ದೀನಿ. ನಾಲ್ಕು ಕಿಲೋಮೀಟ್ರ್ ಬರೀ ವಾಕಿಂಗ್ ಮಾಡಿದ್ದೀನಿ ಇವತ್ತು. ಈಗ ಹೊರಡೋಣ ಸಾಕು. ಇಲ್ಲಿಂದ ಇನ್ನು ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರು ನಾನು ರನ್ನಿಂಗ್ ಮಾಡಬೇಕು. ನಿನ್ನೆ ಇದ್ನಲ್ಲ, ನಿನ್ನೆಗಿನ್ನ ಇಲ್ಲ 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 ಇಲ್ಲೊಂದು ಸ್ವಲ್ಪ ದೂರದಿಂದಲೇ ರನ್ನಿಂಗ್ ಸ್ಟಾರ್ಟ್ ಮಾಡಿಬಿಡ್ತೀನಿ. ಅಲ್ಲಿವರೆಗೂ ಇಲ್ಲಿಂದ ಸ್ವಲ್ಪ ವಾಕಿಂಗ್ಗೆ ಹೋಗೋಣ, ಯಾಕೆಂದರೆ ಇನ್ನೂ ಸ್ವಲ್ಪ ಎನರ್ಜಿ ಬರಲಿ. ಫ್ರೀ ಎಕ್ಸಸೈಸ್ಗೆಲ್ಲ ಒಳ್ಳೆ ಜಾಗ, ಇಲ್ಲೆಲ್ಲ ಒಂದು ಫ್ರೀ ಎಕ್ಸಸೈಸ್ ವರ್ಕೌಟ್ ಮಾಡಿಕೊಂಡು ಸೀದಾ ಜಾಗಿಂಗ್ ಮಾಡ್ಕೊಂಡು ಹೋಗೋಣ. ಇವತ್ತು ಡೇ ಫೋರ್ ಕಂಪ್ಲೀಟ್ ಆ ಥರ ಮಾಡುವ. ಬಾತ್ಕೋಳಿಗಳು ಬೇಜಾನವೆ ಗುರು, ಮೊಟ್ಟೆಗಳು ಅಲ್ಲಲ್ಲಲ್ಲೇ ಇಟ್ಟಿರ್ತಾವೆ ಮೊಟ್ಟೆಗಳು, ಸಖತ್ತು ಬಾತ್ಕೋಳಿಗಳವೆ.
ಎಷ್ಟು ದೂರ ಗುರು ನಾನು ಬಂದಿರೋದು. ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಕೊನೆಯ ಅಲ್ಲಿಂದ ಇಲ್ಲಿವರೆಗೂ ಬಂದಿರೋದು ನಾನು. ನಾನು ಸ್ಟಾರ್ಟ್ ಮಾಡಿದ್ದೆಲ್ಲ ಗೊತ್ತಾ? ನೋಡ್ರಿ, ಸ್ಟಾರ್ಟ್ ಮಾಡಿದ್ದು ಇಲ್ಲಿ, ಇಲ್ಲಿಂದ ಹಿಂಗೆ ಬಂದು ತಿರ್ಗಾ ಹಿಂಗೆ ಹಿಂದಕ್ಕೆ ಹೋಗಿ ತಿರ್ಗಾ ಹಿಂಗೆ ಬಂದು ಈ ಕಡೆಯಿಂದ ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬಂದು ಇಲ್ಲಿಗೆ ಬಂದಿರೋದು ಇವಾಗ. ಹೋ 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 ತಿರ್ಗಾ ಅಲ್ಲಿಗೆ ಹೋಗ್ಬೇಕು ಅಂದರೆ ಕಷ್ಟ ಐತೆ. ಕಷ್ಟ ಅಂದರೆ ಎಲ್ಲ ಕಷ್ಟನೇ. ಈಸಿ ನಾವು ಮಾಡ್ಕೋಬೇಕಲ್ವ, ಮಾಡ್ಕೊಳೋಣ ಬನ್ನಿ ನೋಡೋಣ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ಇವಾಗ ರನ್ನಿಂಗು ಒಂದು ನಿನ್ನೆ ಸ್ಟಾರ್ಟ್ ಮಾಡಿದ್ವಲ್ಲ ಅಲ್ಲಿವರೆಗೂ ಹೋಗ್ಬೇಕು ಅಂತ ಒಂದು ಮೈಂಡಲ್ಲಿ ಹಾಕ್ಕೊಂಡಿದ್ದೀನಿ. ನೋಡೋಣ ಎಷ್ಟು ದೂರ ಹೋಗೋಕ್ಕಾಗುತ್ತೆ. ಇವತ್ತು ಕಡಿಮೆ ಅಂದ್ರೆ ಒಂದು ಎರಡು ಕಿಲೋಮೀಟ್ರ್ ಒಂದು ಓಡಲೇಬೇಕು ಒಂದೇ ಸಮ, ಎಲ್ಲೂ ನಿಲ್ಲಿಸಬಾರ್ದು. ಆ ಥರ ಒಂದು ಇದು ಹಾಕ್ಕೊಂಡಿದ್ದೀನಿ. ನೋಡೋಣ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ ಇವತ್ತು. ಆಗಲ್ಲ ಅಂದರೂ ಬಿಡಲ್ಲ, ಆಗಲ್ಲ ಅಂದ್ರೂ ಏನಂದರೆ ಒಂದು ಐವತ್ತು ಮೀಟ್ರನ್ನ ಓಡಲೇಬೇಕು. ನೋಡೋಣ, ಟ್ರೈ ಮಾ ಟ್ರೈಮೆಲ್ಲ ಮಾಡಲೇಬೇಕು, ಮಾಡೇ ಮಾಡ್ತೀನಿ ಇವತ್ತು, ತೋರಿಸ್ತೀನಿ ಇವತ್ತು.
ತೋರ್ಸು ತೋರ್ಸು. ಏಯ್, ಹೋಗಲೇ ಹೋಗ.
ನಾಲ್ಕನೇ ದಿನ ಇಷ್ಟು ಎನರ್ಜಿ ಇಟ್ಕೊಂಡು ನಾವು ಅಷ್ಟು ಮಾಡಲಿಲ್ಲ ಅಂದರೆ ಹೆಂಗೆ ಅಲ್ವಾ? ರೆಸ್ಟ್ ಮಾಡಿದ್ದು ಎಲ್ಲ ಮುಗೀತು ಇವಾಗ. ಈಗ ಏನಿದ್ರು ಇನ್ನು ಓಡೋದು ಇವಾಗ. ಬನ್ನಿ ಹೋಗೋಣ, ಓಡೋಣ. ನಿನ್ನೆ ಇಲ್ಲಿವರೆಗೂ ಬಂದಿದ್ದೆ, ಈಗ ಒಂದು ಕಿಲೋಮೀಟ್ರು ರನ್ನಿಂಗ್ ಮಾಡ್ಕೊಂಡು ಬಂದಿದ್ದೀನಿ. ಇನ್ನೊಂದು ಕಿಲೋಮೀಟ್ರ್ ತಿರ್ಗಾ ರನ್ನಿಂಗು, ಆಮೇಲೆ ಫ್ರೀ ಎಕ್ಸಸೈಸ್, ಏನು ಮಿಕ್ಕಿದ್ದೆಲ್ಲ ಮುಂದೆ ಹೋಗೋಣ. ಮತ್ತು ಸ್ಟಾರ್ಟ್ ಅಲ್ಲಿ ಇದು ಮಾಡೋಣ ಈಗ.
ಸ್ನೇಹಿತರೆ, ಬಂದೆ ಬಂದೆ ಇಲ್ಲಿವರೆಗೂ. ಈಗ ಏನಂದರೆ, ನಾವಿಷ್ಟೆಲ್ಲ ಓಡ್ತೀವಲ್ಲ, ಡಯೇಟ್ ಏನು ಮಾಡ್ತೀರಾ ಅಂತ ಕೇಳ್ಬೋದು. ಸದ್ಯಕ್ಕೆ ನಾನು ಯಾವುದೇ ರೀತಿಯಾಗಿ ಡಯೇಟ್ ಯಾವುದೂ ಮಾಡ್ತಾಯಿಲ್ಲ. ಏನಂದರೆ ಅನ್ನ ಅನ್ನ ಒಂದು ಕಡಿಮೆ ತಿಂತಾಯಿದ್ದೀನಿ, ಮುದ್ದೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮುದ್ದೆ ಮುಂಚೆ ತಿಂತಾಯಿದ್ದೆ, ಬಟ್ ಬಿಟ್ಬಿಟ್ಟಿದ್ದೆ. ಈಗ ಮುದ್ದೆ ಒಂದು ತಿಂತೀನಿ, ಹಾಗೆ ತರಕಾರಿಗಳು ಜಾಸ್ತಿ ತಿಂತೀನಿ, ಜೊತೆಗೆ ನೀರು ನೀರು ಚೆನ್ನಾಗಿ ಕುಡಿಬೇಕು. ಒಳಗಡೆ ಇರೋದೆಲ್ಲ ಕಲ್ಮಶ ಎಲ್ಲ ಆಚೆ ಬರಬೇಕು. ಅಂದರೆ ನೀರು ನಾವು ಚೆನ್ನ ಎಷ್ಟು ಕುಡಿತೀವಿ ಅಷ್ಟು ನಮ್ಮ ದೇಹಕ್ಕೆ ಆರೋಗ್ಯ. ಅದೊಂದು ಮಾಡಲೇಬೇಕದು. ನಾಲ್ಕನೇ ದಿನ ನೈಸ್ ವರ್ಕೌಟ್, ಒಳ್ಳೆ ಎನರ್ಜಿ. ನೀವು ಇದೇ ಥರ ಟ್ರೈ ಮಾಡಿರಿ, ನಿಮಗೆ ಎನರ್ಜಿ ಮೂರು ಎರಡು ದಿನದಲ್ಲಿ ಗೊತ್ತಾಗುತ್ತೆ ಏನೈತೆ ಎನರ್ಜಿ. ನಿಮ್ಮ ನಮ್ಮ ಕೆಪಾಸಿಟಿ ಏನೋ ಅಂತ ಅರ್ಥ ಮಾಡ್ಕೋಬೇಕು ಅಂದರೆ ಒಂದು ಎರಡು ಮೂರು ದಿನ ನಾವು ಓಡಲೇಬೇಕು. ಫುಡ್, ಅದರಲ್ಲಿ ಫುಡ್ಡು ಜಾಸ್ತಿ ಮುಖ್ಯ ಹೇಳ್ರಿ. ನಾವು ಏನಂದ್ರೆ ಅದು ಕಸ ತಿಂದಂಗೆ ತಿಂದ್ಬಿಟ್ಟು ತಿರ್ಗಾ ಮಾಡ್ತೀವಿ ಅಂದರೆ ಏನು ಯೂಸ್ ಇಲ್ಲ. ನೀವು ತಿನ್ನಬೇಕು ಅಂದರೆ ಮುದ್ದೆ ತಿನ್ನಬೇಕು, ಅನ್ನ ಒಂದು ಸ್ವಲ್ಪ ಅನ್ನ ತಿನ್ನಲೇಬಾರ್ದು ಅಂತ ಏನಿಲ್ಲ, ಅನ್ನ ತಿನ್ನಬೇಕು, ಲೈಟಾಗಿ ತಿನ್ಬೇಕು ಅನ್ನ. ತರಕಾರಿಗಳು ಚೆನ್ನಾಗಿ ತಿನ್ನಬೇಕು, ನೀರು ಚೆನ್ನಾಗಿ ಕುಡಿಬೇಕು. ಅಷ್ಟು ಮಾಡಿದ್ರೆ ಸಾಕು. ಬೇಕ್ರಿ ಐಟಮು, ಇನ್ನೇನು ಪಿಜ್ಜಾ, ಬರ್ಗರ್ ಅವೆಲ್ಲ ಹೇಳ್ತೀವಲ್ಲ, ಅವೆಲ್ಲ ತಿಂದರೆ ಯಾವುದೇ ಕಾರಣಕ್ಕೂ ಬ ಫ್ಯಾಟ್ ಲಾಸ್ ಅಂತೂ ಆಗಲ್ಲ, ಬಾಡಿ ವೇಟ್ ಲೂಸ್ ಆಗಲ್ಲ, ಲಾಸ್ ಆಗಲ್ಲ. ಹಂಗೆ ಮಾಡೋಕ್ಕಿಂತ ತಿನ್ಕೊಂಡಿದ್ಬಿಟ್ರೆ ಬೆಸ್ಟು ಅಷ್ಟೇ ಅಲ್ಲ. ಅದು ಮಾಡಿ ತಿಂದು ಬೆಳಗ್ಗೆ ಬಂದು ಓಡ್ತೀರಾ ಅಂದರೆ ಏನು ಯೂಸ್ ಇಲ್ಲ ಅದರಲ್ಲಿ. ವರ್ಕೌಟ್ ಏನಾಗ್ತಿದೆ ಅದೇ ಅವತ್ತು ತಿಂದಿದ್ದು ಬರೀ ಜೀರ್ಣ ಆಗೋದಕ್ಕೆ ನೀವು ಬಂದು ಓಡ್ದಂಗೆ ಆಗುತ್ತೆ ಅಷ್ಟೇ. ಅದು ನೈಟೆಲ್ಲ ಚೆನ್ನಾಗಿ ತಿಂದು ಹಾಂ ಬೆಳಗ್ಗೆ ಎದ್ದು ಓಡ್ಬಿಟ್ಟು, ಗುರು ನಾನು ಇವತ್ತು ಇಷ್ಟು ವಾಕಿಂಗ್ ಮಾಡಿದೆ, ಇಷ್ಟು ಜಾಗಿಂಗ್ ಮಾಡಿಬಿಟ್ಟೆ, ಇಷ್ಟು ಕಿಲೋಮೀಟ್ರ್ ಅಂದರೆ ನೋ ಯೂಸ್. ಬನ್ನಿ ಮುಗೀತು, ಫ್ರೀ ಎಕ್ಸಸೈಸ್ ಮಾಡಿಕೊಂಡು ಡೇ ಫೋರ್ ಕಂಪ್ಲೀಟ್ ಮಾಡೋಣ.
ನಾನು ಅಲ್ಲಿ ನಿಂತ್ಕೊಂಡು ಇವರಿಬ್ರಿಗೂ ಅವಾಜ್ ಆಗ್ತಿರೋದು, ಅವರು ಇಲ್ಲೇನಕ್ಕೋ ಬರ್ತೀರಾ ಅಂತ. ಹಾಂ ಹಾಂ.